ಅಂಕೋರ್ ವಾಟ್ಗೆ ಭೇಟಿ ನೀಡದೆ Cambodia ಪ್ರವಾಸ ಪೂರ್ಣಗೊಳ್ಳುವುದಿಲ್ಲ. ಕಳೆದು ಹೋದ ನಗರವಾದ ಅಂಕೋರನ್ನು ಕಾಂಬೋಡಿಯನ್ ಕಾಡಿನ ಆಳದಲ್ಲಿ ಕಂಡುಹಿಡಿಯಲಾಯಿತು. ಇದು ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಧಾರ್ಮಿಕ ಸ್ಮಾರಕವಾಗಿದೆ. ಅಂಕೋರ್ ವಾಟ್ ನಾಲ್ಕುನೂರು ಎಕರೆ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. ಅಂಕೋರ್ ವಾಟ್ ಅನ್ನು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಪಟ್ಟಿ ಮಾಡಲಾಗಿದೆ. ಅಷ್ಟೇ ಅಲ್ಲ, ಕಾಂಬೋಡಿಯನ್ ಧ್ವಜದಲ್ಲಿಯೂ ಅಂಕೋರ್ ವಾಟ್ ಇದೆ. ಅಂಕೋರ್ ವಾಟ್ ಎಂದರೆ ಕಮೇರ್ನಲ್ಲಿ ದೇವಾಲಯಗಳ ನಗರ ಎಂದರ್ಥ. ಈ ಅಂಕೋರ್ ವಾಟ್ ಅನ್ನು ಎರಡು ಧರ್ಮಗಳು ಹಂಚಿಕೊಂಡಿವೆ. ವಾಸ್ತವದಲ್ಲಿ ಇದನ್ನು ವಿಷ್ಣು ದೇವರಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿ ನಿರ್ಮಿಸಲಾಯಿತು. ಆದರೆ ಕ್ರಮೇಣ ಹನ್ನೆರಡನೇ ಶತಮಾನದ ಅಂತ್ಯದ ವೇಳೆಗೆ ಇದು ಬೌದ್ಧ ದೇವಾಲಯವಾಗಿ ಮಾರ್ಪಟ್ಟಿತ್ತು. ಅಂಕೋರ್ ವಾಟ್ ಅನ್ನು ನಿರ್ಮಿಸಲು ಐದು ಮಿಲಿಯನ್ ಟನ್ ಮರಳುಗಲ್ಲು ಬಳಸಲಾಗಿದೆ. ಮೂರು ಲಕ್ಷ ಕಾರ್ಮಿಕರು ಮತ್ತು ಆರು ಸಾವಿರ ಆನೆಗಳನ್ನು ಬಳಸಿಕೊಂಡು ಅಂಕೋರ್ ವಾಟ್ ಅನ್ನು ಮೂವತ್ತೈದು ವರ್ಷಗಳಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ಗೋಡೆಗಳನ್ನು ಸಾವಿರಾರು ಕತೆ ಹೇಳುವ ಉಬ್ಬು ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ಹೀಗಿರುವ ಅಂಕೋರ್ ವಾಟ್ ಅನ್ನು ಎರಡನೇ ಸೂರ್ಯವರ್ಮನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. Cambodia ಪ್ರವಾಸ ಹೋದಾಗ ಅಂಕೋರ್ ವಾಟ್ ನೋಡಲು ಮರೆಯದಿರಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.